ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಗಣ್ಯರಿಗೂ ನಮಸ್ಕಾರ. ಮಾಂಕ್ ದಿ ಯಂಗ್ ಒಂದು ವಿಭಿನ್ನ ಚಿತ್ರ. ನನಗೆ ಮ್ಯೂಸಿಕ್ಗಾಗಲಿ ಇಲ್ಲ ಸೌಂಡ್ ಎಫೆಕ್ಟ್ಸ್ಗಾಗಲಿ ಏನು ಮಾಡಿದ್ದೀವಿ, ಒಂದು ಸಿಕ್ಕಾಪಟ್ಟೆ ಲೇಯರ್ಗಳಿರುವಂಥ ಚಿತ್ರ. ನನಗೆ ಮ್ಯೂಸಿಕ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಸ್ಕೋಪ್ ಇತ್ತು. ಅದೇ ಥರ VFX ಬೇದ್ರೆಯವ್ರು ಮಾಡಿರೋದ್ರಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನಾನು ಇದರಲ್ಲಿ ಹಾಡುಗಳನ್ನು 3 ಹಾಡು ಕಂಪೋಸ್ ಮಾಡಿದ್ದೀನಿ. ಒಂದು ಸಿರಿಕಟ್ಟೆ ಅವ್ರು ಹಾಡಿದ್ದಾರೆ, ಮಾಯೆ ಅಂತ ರಿಲೀಸ್ ಆಗಿದೆ ರೀಸೆಂಟಾಗಿ. ಹಾಗೆ ರೋಹಿತ್ ಅವರು ಒಂದು ಇವಾಗ ನೀವು ಕೇಳಿರೋ ರ್ಯಾಪ್ ಹಾಡಿದ್ದಾರೆ. ಸ್ಪೆಷಲ್ thanks ನನಗೆ ನಮ್ಮ ಪ್ರೊಡ್ಯೂಸರ್ಸು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಮಾಡಿದ್ರು. ಅದೇ ಥರ ನಮ್ಮ ಡೈರೆಕ್ಟ್ರು ಮಾಸ್ಟಿತ್ ಸೂರ್ಯ ಅವರು, ಅವ್ರ ವಿಷನಿಂದನೇ ಇದು ಈ ಲೆವೆಲಿಗೆ ಬರೋಕ್ಕೆ ಸಾಧ್ಯ ಆಗಿರೋದು. ಚೈಲ್ಡ್ ಲೈಕ್ ಪ್ಯಾಷನ್ ಅಂತಾರಲ್ಲ, ಅವ್ರು ನೋಡಿ ಒಂದು ಗ್ರೇಟೆಸ್ಟ್ ಎಕ್ಸಾಂಪಲ್ ಅದು. ಹಾಗೆ ಸ್ಪೆಷಲ್ thanks ನನ್ನ ಮಿಕ್ಸಿಂಗ್ ಇಂಜಿನಿಯರ್ಸ್ಗೆ, ಮರ್ವಿನ್ ಟಿ ಥಾಮಸ್ ಆಗಲಿ, SFX Shankar ಅವರು ಮತ್ತು ರವಿ ಹಿರೇಮಠ ಅವರು ಟ್ರೈಲರ್ ಮಿಕ್ಸ್ ಮಾಡಿಕೊಟ್ರು. ತುಂಬ ದೊಡ್ಡ thanks. ಹಾಗೆ ಎಲ್ಲ ಟೆಕ್ನಿಕಲ್ ಟೀಮ್ಗೂ ತುಂಬ ದೊಡ್ಡ thanks. Cinematography Karthik Sharma ಅವ್ರಿಗೂ ತುಂಬ ದೊಡ್ಡ thanks. VFX ಟೀಮ್ಗೂ ತುಂಬ ದೊಡ್ಡ thanks.
ಅಲ್ಲ, ಟೀಮ್ ಲೀಡರ್ ಮಾತಾಡ್ಬೇಕಂತಲ್ಲ, ಎಲ್ಲರೂ ಕೂಡ ಮಾತಾಡ್ಬೋದು. ಒಂದೊಂದು ನಿಮಿಷ ಪ್ಲೀಸ್.
Good evening. ನನ್ನ ಹೆಸರು ಜಯೇಂದ್ರ ವಕ್ವಾಡಿ ಅಂತ. ಅಗೇನ್ ಲಾಸ್ಟ್ ಟೀಸರ್ ಲಾಂಚ್ ಈವೆಂಟಲ್ಲಿ ನಾವೆಲ್ಲ ಸೇರಿದ್ವಿ. ಅದಾದಮೇಲೆ ಇವಾಗ ಸೇರ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾಯಿದೆ ಇಲ್ಲಿ ಬಂದು ಸೇರೋಕ್ಕೆ. ಎಲ್ಲ ಹೇಳ್ತಾರೆ ಕನ್ನಡಲ್ಲಿ ಕಾಂಟೆಂಟ್ ಇದ್ರೂ ಸಿನಿಮಾಗಳು ಗೆಲ್ತಿಲ್ಲ, ಆ ಥರ ಆಗ್ತಿದೆ ಅಂತ ಹೇಳಿದಾಗ, ಅದರಲ್ಲೂ ಇಂಥ ಸೈನ್ಸ್ ಫಿಕ್ಷನ್ ಮತ್ತು ಟೈಮ್ ಟ್ರಾವೆಲ್ ಕಾಂಟೆಂಟಿಂದ ಆ ಸಿನಿಮಾ ಮಾಡಿ ಈ ಲೆವೆಲ್ಗೆ ಇಷ್ಟು ಜನನ ಸೇರಿಸಿರೋದು ನಮ್ಮ ಡೈರೆಕ್ಟರ್ ಮಾಸ್ತಿತ್ ಸೂರ್ಯ ಅವ್ರಿಗೆ ಒಂದು ಸೆಲ್ಯೂಟ್ ಕೊಡಬೇಕು. ಸೊ ನನ್ನ ಕಡೆಯಿಂದ heartly congratulation sir, and thanks for the golden opportunity sir. And starting ಡೇಸಲ್ಲಿ ನನ್ನ ಕೆರಿಯರ್ನ ಆ್ಯಕ್ಟಿಂಗಿಂದ ಶುರು ಮಾಡಿದ್ದೆ. ರವಿ ಬಸ್ರೂರ್ ಅವ್ರು ನಿರ್ದೇಶನ ಮಾಡಿದ ಗಿರ್ಮಿಟ್ ಸಿನಿಮಾಲಿ ಒಂದು ನೆಗೆಟಿವ್ ಶೇಡ್ನ ನಾನು ಪ್ಲೇ ಮಾಡಿದ್ದೆ. ಅದಾದಮೇಲೆ ಬ್ಯಾಂಗ್ಳೂರ್ ಬಂದಾದಮೇಲೆ ಟೆಕ್ನಿಕಲ್ ಟೀಮಲ್ಲಿ ಸರ್ವೈವ್ ಆಗ್ತಾ ಇರಬೇಕಂದ್ರೆ, VFX learning ಪ್ರೊಸೆಸಲ್ಲಿ ಇರಬೇಕಂದ್ರೆ ಆ ಪ್ರೊಸೆಸ್ನ ನೋಡಿ ನನಗೆ ವರ್ಕ್ ಕೊಟ್ಟವರು ನಮ್ಮ ಡೈರೆಕ್ಟರ್ ಸರ್. ಸೊ ಅದನ್ನು ಯಾವತ್ತೂ ಮರೆಯೋದಿಲ್ಲ sir. So thanks for the once again thanks for the great opportunity sir. Thank you so much.
Thank you.
ಮಾತಾಡಿ
ಹಂಗೆ ಪಾಸ್ ಮಾಡಬೇಡಿ, ನನ್ನ ಹತ್ರ ಆಲ್ರೆಡಿ ಮೈಕ್ ಇದೆ, ನೀವು ಮಾತಾಡಿ.
ಸರ್. ಎಲ್ಲರಿಗೂ ಶುಭ ಸಂಜೆ. ಇವತ್ತು ಏನು ನೀವು ಈ ಟ್ರೈಲರ್ ನೋಡಿದ್ರು ಇವತ್ತು, ಅದಕ್ಕೆ ಫಸ್ಟು ಕ್ರೆಡಿಟ್ ಹೋಗ್ಬೇಕಾಗಿರೋದು ಕ್ಯಾಪ್ಟನ್ ಆಫ್ the ship ಸೂರ್ಯ ಸರ್ಗೆ. ಆಮೇಲೆ ಇಡೀ ಎಂಟೈರ್ ಟೀಮ್ ಅವ್ರದ್ದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಹಗಲು ರಾತ್ರಿ ಎಷ್ಟು ಸತಿ ಅಂದರೆ ಅವ್ರು ಇರೋದು ತುಂಬ ದೂರ ಇರೋದು ನಮ್ಮ ಸ್ಟುಡಿಯೋಗೆ, ಅವ್ರು ತುಂಬ ಸ್ಟುಡಿಯೋಗೆ ಎಷ್ಟು ಅಂದರೆ ಮಾರ್ನಿಂಗು 6ಗೆ ಬಾ ಅಂದರೆ 6ಗೆ ಬಂದ್ಬಿಡೋರು ಅವ್ರು. ಆ್ಯಕ್ಚುಲಿ ಡೆಡಿಕೇಟೆಡು ಫಸ್ಟ್ ಆ್ಯಕ್ಚುಲಿ ಅವ್ರಿಗೆ ನಾವು thanks ಹೇಳಬೇಕು, ಬಂದು ನಮಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ. ಚತುರ್ಭವ್ಯ ಸ್ಟುಡಿಯೋ ನಮ್ಮ ಹೀರೋ ಇಲ್ಲಿದ್ದಾರೆ, ಈಗ ಮಾತಾಡ್ತಾರೆ, ಮಾತಾಡಿ.
Thank you, ಎಲ್ಲರೂ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ಫಸ್ಟ್ ಆಫ್ ಆಲ್ ಸೂರ್ಯ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರೊಡ್ಯೂಸರ್ ಸರು, ರಾಜೇಂದ್ರ ಸರು, ಮತ್ತು ಎಲ್ಲರೂ ಇಲ್ಲಿ ದೊಡ್ಡವರೆಲ್ಲ ಬಂದಿದ್ದೀರಾ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಬಟ್ ಎಡಿಟಿಂಗು ಮತ್ತು DI, VFX supervising ಎಲ್ಲ ಮಾಡಿದ್ದೀನಿ. ಈ ಮಿಕ್ಕಿದ್ದೆಲ್ಲ ನೀವೇ ಹೇಳಬೇಕಷ್ಟೆ. ನಾನು ಜಾಸ್ತಿ ಮಾತಾಡಲ್ಲ, ಕೆಲಸ ಮಾತಾಡುತ್ತೆ.
ಸರ್ ವೈಬ್ರೇಷನ್ ಆಗ್ತಿದೆ sir. Master sir, Ajay sir ಜೊತೆ 2 ಸಿನಿಮಾ ಕೆಲಸ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಎಂಡಲ್ಲಿ. ಆಮೇಲೆ ನಮ್ಮ ಹೊಸ ಹೀರೋಗಳ ಜೊತೆನೂ ಮಾಡಿದ್ದೀನಿ, ಮಂಜು ಮಾಸ್ಟರ್ ಜೊತೆ ತುಂಬ ಸತಿ ಕೆಲಸಗಳು ಮಾಡಿದ್ದೀನಿ. ಭಯ ಆಗ್ತಿದೆ ಅವ್ರುಗಳು ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ. ಈಗ ನಾವು ಯಾವಾಗಲೂ ಹಿಂದೆ ಮಾತಾಡ್ತಿದ್ದವ್ರು ಕೆಲಸದ ಜೊತೆಗೆ, ಸರ್ ಈ ಪೇಪರ್ ಕೊಡ್ಲಾ ಆ ಪೇಪರ್ ಕೊಡ್ಲಾ ಅಂತ ಕೇಳ್ತಿದ್ದವ್ರು ನಾವು. ಇವತ್ತು ಮುಂದೆ ನಿಲ್ಲಿಸಿದ್ದು ಸೂರ್ಯ ಸರ್ ಮತ್ತು ಪ್ರೊಡ್ಯೂಸರ್ ರಾಜೇಂದ್ರ ಸರು. ಇವ್ರನ್ನೆಲ್ಲ ನೀವು ನೋಡ್ಕೊಂಡು ತುಂಬ ಖುಷಿ ಆಯಿತು. Thank you Sudhindra sir, ನಿಮಗೂ ಕೂಡ ತುಂಬ thanks. ಎಷ್ಟೋ ಸಿನಿಮಾಗಳು ನಾವು ಬ್ಯಾಕ್ ಎಂಡಲ್ಲಿ ಇದ್ಕೊಂಡಾಗ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you sir PR ಹೋಗಿದ್ದಕ್ಕೆ.
ಮಾಡಿ ಮಾಡಿ, ಕೊಡಿ, ಕೊಡಿ, ನೋ, ಕೊಡಿ ಕೊಡಿ, ಪರವಾಗಿಲ್ಲ, ಕೊಡಿ, ಮುಗಿಸಿ ಮುಗಿಸಿ ಮುಗಿಸಿ.
ಒಂದ್ ನಿಮಿಷ ಹೋಯ್ತಿಲ್ಲಿ.
ಎಲ್ರಿಗೂ ನಮಸ್ಕಾರ. ಹರ್ಷ ಅಂತ ನಾನು, monktheyoungmovie choreographer. ಒಂದೇ ಒಂದು ಇನ್ಸಿಡೆಂಟ್ ಹೇಳಬೇಕು ಅಂತ ಅನ್ಸುತ್ತೆ. ಈ ಸಾಂಗ್ ನಮ್ಮದು ಕೊರಿಯೋಗ್ರಫಿ ಮುಗಿಸ್ಬೇಕಾದ್ರೆ ನನಗೆ ಅವ್ರು ಸ್ಕೆಡ್ಯೂಲ್ ಕೊಟ್ಟಿದ್ದು. First of all, I would like to thanks Masjid Surya sir and Sarovar sir for giving me a big opportunity. ಆ ಇನ್ಸಿಡೆಂಟ್ ಏನಂದರೆ, ನಮ್ಗೆ ಒಂದೇ ಒಂದು ಸ್ಕೆಡ್ಯೂಲ್ ಇದ್ದಿದ್ದು ಆ್ಯಕ್ಚುಲ್ ಆಗಿ. It was just a small schedule. ಹರ್ಷ, ಒಂದೇ ಒಂದು ಸಾಂಗ್ ಇದೆ, ಒಂದು ಚಿಕ್ಕದಾಗಿ ಮುಗಿಸ್ಕೊಟ್ಬಿಡೋಣ ಇವತ್ತು ಒಂದೇ ಒಂದು ಸಾಯಂಕಾಲ. ಲೈಕ್ ಆ ಸಾಂಗ್ ನೋಡ್ರೆ ನಿಮಗೆ ಗೊತ್ತಾಗುತ್ತೆ, it's night day shoot, night and day, or it's just a night shoot, ಆ ಥರ ಇತ್ತು. ಬಟ್ ಯಾವ ರೀತಿ ಅದನ್ನು ತಗೊಂಡೋದು ಅಂದರೆ 1.5 ಡೇ. ಇವತ್ತು ನಾವು almost we started taking the place around 2 o'clock in the afternoon. Next day complete ಆಗಿ ಅವತ್ತು ನೈಟ್ ಶೂಟ್ ಆಯಿತು. ಅದು ಮುಗಿಸ್ಕೊಂಡು ತಿರ್ಗಾ ಮಾರನೇ ದಿನ ಬೆಳಿಗ್ಗೆವರೆಗೂ ಕಂಪ್ಲೀಟ್ ಆಯಿತು. ಸರ್ ಬೇಕು ಸರ್, ಹರ್ಷ ಆಗಲ್ಲ ಹರ್ಷ, ಕಂಪ್ಲೀಟ್ ಆಗ್ತಾ ಇಲ್ಲ ಸರ್, ಬೇಕು ಸರ್, ಸರ್ ಸ್ವಲ್ಪ ಆಗ್ತಾ ಇಲ್ಲ ಹರ್ಷ, ಆಗ್ತಾ ಇಲ್ಲ ಹರ್ಷ ಅಂತ. And I would like to thank Sarovar sir and Masjid sir. At least ನನಗೆ ಅದು ಪುಷ್ ಕೊಟ್ಟರು ಆ ಸಾಂಗ್ ಫುಲ್ ಕಂಪ್ಲೀಟ್ ಆಗೋಕ್ಕೆ. The song is very very beautiful, you love the song. ಒಂಚೂರು ಅರ್ಥ ಆಗಲೇ ಇಲ್ಲ ಸ್ಟಾರ್ಟಿಂಗಲ್ಲಿ. He had to explain everything, each and everything. ಹರ್ಷ ಇದಂದರೆ ಇದು, ಹರ್ಷ ಇದಂದರೆ ಇದು, ಹರ್ಷ ಇದಂದರೆ ಇದು ಅಂತ. I am so happy with the song and choreography. The song has come so good and ಆ ವೈಬೇ ಡಿಫ್ರೆಂಟಾಗಿ ಕರ್ಕೊಂಡು ಹೋಗುತ್ತೆ ನಿಮಗೆ. Thank you so much for the opportunity, sir. Thank you so much.
Tauheed.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್ ಹಳಿಕೇಡೆ ಅಂತ. ನಾನು ಬೀದರಿಂದ ಬಂದಿದ್ದೇನೆ. ಆ್ಯಕ್ಚುಲಿ ಬೀದರಿಂದ ಏನೋ ಕನ್ಸು ನೋಡಿಕೊಂಡು ಬಂದು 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 ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ನಾನು ಇಂಗ್ಲೀಷಲ್ಲಿ ರ್ಯಾಪ್ ಮಾಡಿ ಸ್ವಲ್ಪ ಕನ್ನಡದಲ್ಲಿ ಮಾಡಿದ್ರು ನನಗೆ I've had such great career and I've had huge opportunities. In fact, ರೀಸೆಂಟಾಗಿ ನಾನು ಸಿಂಪಲ್ ಸುನಿ ಅವರು ಮೂವಿಯಲ್ಲಿ ಒಂದು ಸರಳ ಪ್ರೇಮ್ ಕಥೆಯಲ್ಲೂ ನಂಗೆ ಆಪರ್ಚುನಿಟಿ ಸಿಕ್ಕಿತ್ತು, and that's been a great, great work for me. ಅದು ಆದಮೇಲೆ I've always been grateful to Swami because I've start ಮಾಡಿದ ನಂದು ಮ್ಯೂಸಿಕ್ ಕರಿಯರು ಮೂವೀಸಿಂದ ಸ್ವಾಮಿ ಜೊತೆನೆ. ನಾನು ಕನ್ನಡ ಸ್ವಲ್ಪ ಈ ಕಡೆಯಿಂದ ಟ್ರೈ ಮಾಡ್ತಿದ್ದೀನಿ, ಬಟ್ ನಾನು ಬೀದರ್ ಕನ್ನಡ. ಸ್ವಾಮಿ ಜೊತೆನೇ ಸ್ಟಾರ್ಟ್ ಮಾಡಿದೆ ಫಸ್ಟ್ ತೂತು ಮಡಿಕೆಯಿಂದ. ಸುಮಾರು ಮೂವೀಸ್ ಮಾಡಿದ್ದೀನಿ, ಬಟ್ this movie ನಾನು ರೀಸೆಂಟಾಗಿ ನಾನು ಸ್ವಾಮಿ ಜೊತೆ ಯಾವಾಗ ವರ್ಕ್ ಮಾಡ್ದಲ್ಲ, I have many parts ಈ ಮೂವಿಯಲ್ಲಿ.
Swami has never showed me any of the work before today or yesterday, because Swami ಏನನ್ನೋದು, I wanted to see the reaction on your face ಅಂತ. ಸೊ ಈಗ ನಾನು ಬರೋವರೆಗೂ ಬರತೀಗ ಟ್ರೇಲರ್ ನೋಡಿದ್ಮೇಲೆ ನನಗೆ ಗೊತ್ತೂ ಇರಲಿಲ್ಲ ನನ್ನ ಟ್ರೇಲರಲ್ಲಿ ಈ ಥರ ಮ್ಯೂಸಿಕ್ ಇದೆ ಅಂತ. ನಾನು ಆಮೇಲೆ ನೋಡಿ ನಾನು ಆಶ್ಚರ್ಯ ಜಗತ್ತು, ನಾನು ಯಪ್ಪ ಹಿಂಗೆ ಮಾಡಿದ್ದೀನಲ್ಲ ಅಂತ. ಸೊ ಇದು ಒಂದೇ ಅಲ್ಲ, there are many more, and I would like to thank Surya sir ಅವರಿಗೆ ಮತ್ತು rest of the producers for the opportunity. Just because they had the vision, this has come to life, and just because my man had the vision for this type of music, I have come to life with my music. So I'd like to thank everyone, and ಎಲ್ಲರಿಗೂ thank you for coming, and this support will definitely pave its way for a great success for this movie. So thank you, everyone.